NAYANA BHARGAVA NEWS ಮುಖ್ಯಾಂಶಗಳು. ಜೀವನದ ಏರಿಳಿತವನ್ನ ಮೆಟ್ಟಿನಿಲ್ಲಬೇಕು ಎಂಎಸ್ ಪಾಟೀಲ್. ಆಕ್ಸ್ಫರ್ಡ್ ಜೀನಿಯಸ್ ಅವಾರ್ಡ್ ವಿಜೇತ ವಿದ್ಯಾರ್ಥಿಗಳು. ವಾರ್ತೆಗಳ ವಿವರ. ಜೀವನದಲ್ಲಿ ಏರಿಳಿತ ಇರುತ್ತದೆ, ಅದನ್ನ ಮೆಟ್ಟಿ ನಿಂತಾಗಲೇ ಗೆಲುವು ಕಾಣಲು ಸಾಧ್ಯವೆಂದು ಆಕ್ಸ್ಫರ್ಡ್ ಪಾಟೀಲ್ ಶಿಕ್ಷಣ ಸಂಸ್ಥೆಯ ಅಧ್ಯಕ್ಷ ಎಂಎಸ್ ಪಾಟೀಲ್ ಹೇಳಿದರು. ಅವರು ರವಿವಾರ ತಾಲೂಕಿನ ನಾಗರಬೆಟ್ಟ ಗುಡ್ಡದ ಹತ್ತಿರವಿರುವ ಆಕ್ಸ್ಫರ್ಡ್ ಪಾಟೀಲ್ ಸೈನ್ಸ್ ಪಿಯು ಕಾಲೇಜಿನಲ್ಲಿ ಏರ್ಪಡಿಸಲಾಗಿದ್ದ ಆಕ್ಸ್ಫರ್ಡ್ ಜೀನಿಯಸ್ ಅವಾರ್ಡ್ ಹಾಗೂ ಮೆಡಿಕಲ್ ವಿಭಾಗಕ್ಕೆ ಆಯ್ಕೆಯಾದ ವಿದ್ಯಾರ್ಥಿಗಳ ಸನ್ಮಾನ ಸಮಾರಂಭದ ಅಧ್ಯಕ್ಷತೆಯನ್ನು ವಹಿಸಿ ಮಾತನಾಡಿದರು. ತಮ್ಮ ಕಾಲೇಜಿನ ಆರಂಭದ ಕಷ್ಟದ ಬಗ್ಗೆ ವಿವರಿಸಿದ ಅವರು, 2011-12ರಲ್ಲಿ ತುಂಬಾ ತುಂಬಾ ಕಷ್ಟಕರ ಸಂದರ್ಭ ಒದಗಿ ಬಂದಿತ್ತು. 180 ವಿದ್ಯಾರ್ಥಿಗಳಲ್ಲಿ 120 ವಿದ್ಯಾರ್ಥಿಗಳು ಕೆಮಿಸ್ಟ್ರಿ ವಿಷಯದಲ್ಲಿ ಫೇಲ್ ಆದರು. ನಾನು ಯಾಕೆ ಈ ಕಾಲೇಜು ಆರಂಭಿಸಿದೆ, ಇದನ್ನ ಮಾಡಬಾರದಾಗಿತ್ತು ಅಂತ ರಾತ್ರಿ ತುಂಬಾ ಯೋಚನೆ ಮಾಡಿ ಸುಸೈಡ್ ಮಾಡಿಕೊಳ್ಳಲು ತೀರ್ಮಾನಿಸಿದ್ದೆ. ಬೆಳಗ್ಗೆ ಬಿರಾದರ್ ಸರ್ ಮಹೇಂದ್ರ ಅವರ ಜೊತೆ ಚರ್ಚೆ ಮಾಡಿ ಸಮಾಲೋಚನವನ್ನ ಮಾಡಿ ನಂತರ ಹೈದರಾಬಾದ್ಗೆ ಹೋಗಿ ಅಲ್ಲಿಂದ ಶಿಕ್ಷಕರನ್ನ ನಮ್ಮ ಕಾಲೇಜಿನಲ್ಲಿ ಕಲಿಸಲು ಕರೆತಂದೆ ಸಿಇಟಿಯನ್ನ ಆರಂಭಿಸಿದವು. ಆ ವರ್ಷ 7 ವಿದ್ಯಾರ್ಥಿಗಳು ಮೆಡಿಕಲ್ಗೆ ಆಯ್ಕೆಯಾದರು. ನಂತರ ಅಲ್ಲಿಂದ ನಿರಂತರವಾಗಿ ವೈದ್ಯಕೀಯ ಸೀಟ್ನಲ್ಲಿ ನಮ್ಮ ವಿದ್ಯಾರ್ಥಿಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಹಂತ ಹಂತವಾಗಿ ಪಡೆಯುತ್ತಾ ಈಗ 156 ವಿದ್ಯಾರ್ಥಿಗಳು ಮೆಡಿಕಲ್ ಸೀಟ್ ಪಡೆದಿದ್ದಾರೆ ಎಂದು ತಮ್ಮ ಸ್ವ ಅನುಭವವನ್ನ ವಿದ್ಯಾರ್ಥಿಗಳೊಂದಿಗೆ ಹಂಚಿಕೊಂಡರು.
2008 ಈ ಕಾಲೇಜು ಆರಂಭವಾಯಿತು. ಆರಂಭದ ದಿನಗಳಲ್ಲಿ ಬಹಳಷ್ಟು ಆರಂಭ ಹೇಗಿರುತ್ತಂತ ತಮ್ಗೆ ಗೊತ್ತಿದೆ. ನನ್ನ ಉದ್ದೇಶ ಇಷ್ಟೇ, ಈ ಏರಿಯಾದಲ್ಲಿ ಅಂದ್ರೆ ಅದರಲ್ಲೂ ಬಿಜಾಪುರ ಮತ್ತು ಬಾಗಲಕೋಟೆ, ರಾಯಚೂರು ಇಲ್ಲಿರುವಂತ ಬಡ ಪ್ರತಿಭಾನ್ವಿತ ಮಕ್ಕಳಿಗೆ ಒಂದು ಹೆಲ್ಪ್ ಆಗ್ಬೇಕು. ನಾವ್ ಯಾಕೆ ಸಕ್ಸಸ್ ಆಗ್ಬಾರ್ದು? ನಾನು ಬೇಸಿಕಲಿ ನವೋದಯ ಮತ್ತು ಸೈನಿಕ್ ಸ್ಕೂಲ್ ಒಂದು ಮಾರ್ಗದರ್ಶಕನಾಗಿದ್ದೆ. ಅದರ ಬೇಸ್ ಮೇಲೆ ನಾನು ಇದನ್ನ ಒಂದು ಹೋರಾಟ ಮಾಡಬೇಕು, ಏನಾದರೂ ಈ ಸಮಾಜಕ್ಕೆ ಕೊಡಬೇಕು. ಬಹಳಷ್ಟು ಮಕ್ಕಳು ಬೆಂಗಳೂರು ಮತ್ತು ಮಂಗಳೂರು ವಲಸೆ ಹೋಗಬೇಕಾಗಿತ್ತು. ಅಲ್ಲಿರುವಂತಹ ಹಣವನ್ನು ಕೂಡಿಸ್ಬೇಕಾದ್ರೆ ಇಲ್ಲಿರುವಂತ ಮಕ್ಕಳಿಗೆ ತೊಂದರೆ ಆಗ್ತಾ ಇತ್ತು. 2008 2009ರಲ್ಲಿ ನೈಜವಾದ ಘಟನೆಯನ್ನ ಹೇಳಲಿಕ್ಕೆ ಇಷ್ಟಪಡ್ತೇನೆ. ಎಲ್ಲ ಮಕ್ಕಳಿದ್ದಾರೆ.
2008 ಮತ್ತು 2009ರಲ್ಲಿ ಕಾಲೇಜು ಪ್ರಾರಂಭ ದಿನಗಳು ಕೇವಲ 105 ಮಕ್ಕಳು. ನಾವು ನೀಟ್ ಆಗಲಿ CT ಆಗಲಿ ಯಾವುದೇ ಒಂದು ಅನನುಭವಿಗಳ ಟೀಮ್ ತಗೊಂಡು ಪ್ರಾರಂಭ ಮಾಡಿದ್ವಿ. ಆದರೂ ಕೂಡ ಆ ಒಂದು ಸೆಕೆಂಡ್ ಇಯರ್ ಬಂದಾಗ ನಾವು 95% ಅಂದ್ರೆ ಮಹಂತೇಶ್ ಸಜ್ಜನ್ ಮಣ್ಣೂರ್ ಅನ್ನುವಂಥ ಹುಡುಗನನ್ನ ಒಳ್ಳೆ ಅಂಕವನ್ನು ಪಡ್ಕೊಂಡ. ಅವನು ಕೂಡ ಮೆಡಿಕಲ್ ಅನ್ನು ಹಿಡಿದ. ಆದ್ರೆ ನಾವು ಯಾವುದೇ ಒಂದು ಪ್ರಿಪ್ರೇಷನ್ ಆಗಲಿ ಯಾವುದೇ ಒಂದು ಮಾರ್ಗದರ್ಶನ ಇಲ್ಲದೆ ಮಾಡಿದಂತ ಹೇಳ್ಬೋದು. ನೋಡ್ರಿ, ಮುಂದಿನ ಒಂದು ವರ್ಷ ಅಂದ್ರೆ 2011-12ರಲ್ಲಿ ಜೂನ್ದಲ್ಲಿ ಪ್ರತಿಯೊಬ್ಬರಿಗೂ ಒಂದು ಕಹಿ ಘಟನೆ ಬರುತ್ತೆ. ಆ ವರ್ಷ ನಾವು ನಿರೀಕ್ಷಿಸಲಾರಷ್ಟು ನಾವು ಆ ದಿನಗಳನ್ನ ಕಷ್ಟ ದಿನಗಳಂತ ಹೇಳಿಕ್ಕೆ ಇಷ್ಟಪಡ್ತಾನೆ. ಯಾಕಂದ್ರೆ ಆ ವರ್ಷ ನಮ್ಮಲ್ಲಿ 180 ಮಕ್ಕಳು, 120 ಮಕ್ಕಳು ಕೆಮಿಸ್ಟ್ರಿಯಲ್ಲಿ ರಸಾಯನಶಾಸ್ತ್ರದಲ್ಲಿ ಫೇಲ್ ಆದರು. ಅವತ್ತ ಬಹಳ ನೋವಾಯಿತು. ಎಷ್ಟೋ ಮಕ್ಕಳ ಬದುಕನ್ನು ಹಾಳು ಮಾಡಿದ್ನಲ್ಲಪ್ಪ ನಾನು, ನನಗೆ ಯಾಕೆ ಬೇಕಾಗಿತ್ತು, ಇದನ್ನು ಮಾಡಬಾರ್ದಾಗಿತ್ತು ಅನ್ನೋಂಥ ವಿಚಾರದಲ್ಲಿ ನಾನು ನಿರ್ಣಯ ಬಂದೆ. ಈ ಕಾಲೇಜನ್ನ ಕೊನೆ ಮಳೆ ಹೊಡೆದೇ ಬಿಡ್ಬೇಕಂತ ವಿಚಾರ ಮಾಡಿದೆ. ಆದರೆ ನನ್ನ ಗುರುಗಳಾದ ಬಿರಾಜ್ದರ್ ಸರು, ಆಗಿನಿರುವಂಥ ಮಹೇಂದ್ರ ಗುರುಗಳ ಜೊತೆ ಚರ್ಚೆ ಮಾಡಿದೆ ನಾನು. ಈ ರೀತಿ ಹೋದ್ರೆ ಕಾಲೇಜು ಇದು ನಡೀದಿಲ್ಲ, ಮುಂದೆ ಏನು ಮಾಡೋಣ ಅಂತಂದಾಗ ನಾವೆಲ್ಲರೂ ಕೂಡಿ ಆ ದಿನವನ್ನ ಹೈದರಾಬಾದಿಗೆ ಹೋದೆ ನಾವು. ಹೈದರಾಬಾದಿಗೆ ಹೋದಾಗ ಅಲ್ಲಿ ಕೆಲವು ಶಿಕ್ಷಕರನ್ನ ನಾವು ನೋಡಿಕೊಂಡು ಕರ್ಕೊಂಡು ಬಂದು ಆ ದಿನ ನೀಟ್ ಅಂದ್ರೆ ಸೀಟ್ ಇತ್ತು ಆ ಕಾಲದಲ್ಲಿ, ಆ ಸೀಟಿಯನ್ನು ಸ್ಟಾರ್ಟ್ ಮಾಡಿ ಅದೇ ವರ್ಷ ನಾವು 7 ಮಕ್ಕಳನ್ನ ವೈದ್ಯಕೀಯ ಸೀಟನ್ನು ಪಡೆದುಕೊಂಡ್ವಿ. ಆ ದಿನದಿಂದ ಇಲ್ಲಿವರೆಗೆ ಮೊದಲು 7 ಆಯಿತು, 14 ಆಯಿತು, 18 ಆಯಿತು, 23 ಆಯಿತು, ಅದರ ಜೊತೆಗೆ 36 ಆಯಿತು, 45 ಆಯಿತು, 85 ಆಯಿತು. ಈಗ ನಾವು 3 ವರ್ಷದಿಂದ 140, 147, 150 ಸೀಟುಗಳನ್ನ ಪಡೀಲಿಕ್ಕೆ ಇದು ಹಂತ ಹಂತವಾಗಿ ನಾ ಹೇಳಿದ್ನಲ್ಲ, 2011-12ರಲ್ಲಿ ನಾನು ಎಷ್ಟೊಂದು ಕೆಟ್ಟ ವಿಚಾರ ಮಾಡಿದ್ನಂದ್ರೆ ತಾವೆಲ್ಲರನ್ನು ನೆನ್ಪಿಡ್ಕೋಬೇಕು. ಕೆಲವಿಷ್ಟು ಮಕ್ಕಳು ಅಸಹಾಯಕರಾಗಿರ್ತಾರೆ ಜೀವನದಲ್ಲಿ, ಅವ್ರಿಗೂ ಕೂಡ ಕಷ್ಟ ಬರುತ್ತೆ. ನಾನು ಸತ್ಯವನ್ನೇ ಹೇಳ್ತಾ ಇದ್ದೇನೆ, ನಾನು ಸುಸೈಡ್ ಮಾಡ್ಕೋಬೇಕಂತ ಮಾಡಿದ್ದೆ ಸತ್ಯ. ಯಾಕಂದ್ರೆ ನಾನು ನನ್ನಿಂದ ಆಗದ ಕೆಲಸವನ್ನು ನಾನು ಯಾಕೆ ಮಾಡಬೇಕಾಗಿತ್ತು? ಇಲ್ಲ, ನಾನು ಬಹಳಷ್ಟು ನೈಟ್ ರಾತ್ರಿವರೆಗೂ ವಿಚಾರ ಮಾಡಿದೆ, ಆದರೆ ಅದರಿಂದ ಹೊರಗೆ ಬರಬೇಕಾಗಿತ್ತು. ಮರುದಿನ ನಾನು ಬಿರಾದರ್ ಸರ್ ಜೊತೆ ಆಗಲಿ, ನಮ್ಮ ಮಹೇಂದ್ರ ಸರ್ ಜೊತೆ ವಿಚಾರ ಮಾಡಿ ನಾವು ಮತ್ತೆ ಒಂದು ಆತ್ಮಾವಲೋಕನ ಮಾಡ್ಕೊಂಡು ಎಲ್ಲಿ ತಪ್ಪಿದೀವಿ ಅನ್ನೋದನ್ನ ನಾವು ಅರ್ಥ ಮಾಡ್ಕೊಂಡು ಮುನ್ನುಗ್ಗಿದ್ವಿ. ಅದಕ್ಕೆ ನಾನು ಮಕ್ಕಳಿಗೆ ಹೇಳೋದು ಇಷ್ಟೇ, ಪ್ರತಿಯೊಬ್ಬರ ಜೀವನದಲ್ಲೂ ಒಮ್ಮೆ ಫೇಲ್ ಆಗ್ಬೋದು, ಪಾಸ್ ಆಗ್ಬೋದು, ಎಲ್ಲರೂ ಸೀಟ್ ಹಿಡ್ತಾರೆ ಅಂತ ಹೇಳಿಕ್ ಆಗುದಿಲ್ಲ. ಆದರೆ ನೀವು ಅಧೈರ್ಯರಾಗಬೇಡ್ರಿ, ನೀವು ಕೂಡ ನನ್ನಂಗೆ ನೀವು ಕೂಡ ಫಿನಿಕ್ಸ್ ಹಕ್ಕಿ ಹಂಗೆ ಮ್ಯಾಲ್ ಬರ್ರಿ ಅಂತ ಹೇಳ್ತಾ, ಅದ್ರ ಜೊತೆಯಾಗಿ ಹಿಂದಿನ ಕಾಲದಲ್ಲಿತ್ತು ಎಲ್ಲರೂ ಧಾರವಾಡಕ್ಕೆ ಹೋಗ್ಬೇಕು, ಬಹಳಷ್ಟು ಮಕ್ಕಳು ಧಾರವಾಡಕ್ಕೆ ಹೋಗ್ತಾ ಇದ್ರು. ಧಾರವಾಡದಲ್ಲಿ ಕಲ್ಲು ಹೋದ್ರೆ ಯಾವುದೇ ವಿದ್ಯಾರ್ಥಿ ಮತ್ತು ಕವಿಗಳ ಮೇಲೆ ಕಲ್ಲು ಬೀಳ್ತಿತ್ತಂತೆ. ನಾನು ಹೆಮ್ಮೆಯಿಂದ ಹೇಳ್ತೇನೆ. ಏನಪ್ಪಾ ಅಂದ್ರೆ, ಮೊನ್ನೊಬ್ರು ಹೇಳಿದ್ರು, ನಮ್ಮಲ್ಲಿರುವಂತ ಶಿಕ್ಷಕರು ನಮ್ಮ ಯಾವುದೇ ಒಂದು ವೈದ್ಯಕೀಯ ಕಾಲೇಜಿನಲ್ಲಿ ಕಲ್ಲು ಹೋದ್ರೆ ನಾಗರಬೆಟ್ಟದ ಮಕ್ಕಳ ಮೇಲೆ ಬೀಳ್ತೈತ್ರಿ ಅಂದ್ರು. ಬಹಳಷ್ಟು ಹೆಮ್ಮೆಯ ವಿಷಯ, ಬಹಳ ಖುಷಿ ಆಯ್ತು. ನಿಮ್ಮ KMCಯಲ್ಲಿ ನಿಮ್ಮ ಮಕ್ಕಳು ಈ ವರ್ಷ 21 ಮಕ್ಕಳಿದ್ದಾರೆ. ಇದು ಸುಲಭದ ಮಾತಲ್ರಿ. ಕೆಲವು ಪ್ರತಿಷ್ಠಿತ ಕಾಲೇಜುಗಳಲ್ಲಿ ಅಲ್ಲಿ ಒಂದು ಸೀಟನ್ನು ಹಿಡಿಲಿಕ್ಕೆ ಆಗುದಿಲ್ಲ. 21 ಸೀಟುಗಳು ನಮ್ಮ ಕಾಲೇಜಿನಿಂದ ಅಂದ್ರೆ ತಾವು ಒಂಥರ ವಿಚಾರ ಮಾಡ್ಬೋದು. ಅಂದ್ರೆ ಇಲ್ಲಿರುವಂತ ಒಂದು ಕೋಚಿಂಗ್ ಆಗಲಿ ಮತ್ತು ತಯಾರಿಯನ್ನ ಯಾವ ರೀತಿ ಮಾಡ್ತಾರೆ, ಇಲ್ಲಿರುವಂತ ಮಕ್ಕಳು ಯಾವ ಕಾಲೇಜಲ್ಲಿ ಅಧ್ಯಯನ ಮಾಡ್ತಾ ಇದ್ದಾರೆ ಅಂತ ತಾವೆಲ್ಲ ಅರ್ಥ ಮಾಡ್ಕೋಬೇಕು. ನಾನು ಇವತ್ತ ವೇದಿಕೆ ಮೇಲೆ ಹಂಚ್ಕೊಳ್ತಾ ಇದ್ದೀನಿ. ಏನಪ್ಪಾ ಅಂದ್ರೆ, ಇವತ್ತು ನಮ್ಮ ವೇದಿಕೆಯಿಂದ 60 ಮಕ್ಕಳಿಗೆ ಫ್ರೀ ಕೊಡ್ತೀವಿ ಅಂತ ನಾವು ಹೇಳಿದ್ವಿ. ಆದ್ರೆ ಇದಕ್ಕಿಂತ ಯಾರಾದ್ರೂ ಪ್ರತಿಭಾನ್ವಿತರು ಹೆಚ್ಚಿಗೆ ಬಂದರೂ ಕೂಡ ನಮ್ಮ ಸಂಸ್ಥೆ ಅವರ 100ಕ್ಕಿಂತ ಹೆಚ್ಚು ಮಕ್ಕಳನ್ನು ನಾವು ತೆಗೆದುಕೊಂಡು ಅವರ ಬದುಕನ್ನ ಕಟ್ಟಲಿಕ್ಕೆ ನಮ್ಮ ಸಂಸ್ಥೆ ಕಟಿಬದ್ಧ ಆಗಿದೆ ಅಂತ ಹೇಳ್ತಾ ಇದ್ದೇನೆ.
ಶಿಕ್ಷಣ ಸಂಸ್ಥೆಯ ಆಡಳಿತಾಧಿಕಾರಿ ಅಮಿತ್ ಗೌಡ ಪಾಟೀಲ್ ಮಾತನಾಡಿ, ನಮ್ಮ ಆಕ್ಸ್ಫರ್ಡ್ ಪಾಟೀಲ್ ಶಿಕ್ಷಣ ಸಂಸ್ಥೆ ಈ ಮಟ್ಟದಲ್ಲಿ ಬೆಳೆಯಲು ಕಾರಣ ಸಂಸ್ಥೆಯ ಆಧಾರ ಸ್ತಂಭವಾದ ನಮ್ಮ ತಂದೆ, ಸಂಸ್ಥೆಯ ಅಧ್ಯಕ್ಷರಾದ ಎಂಎಸ್ ಪಾಟೀಲ್ ಅವರೇ ಕಾರಣ ಹಾಗೂ ನಮ್ಮ ಸಂಸ್ಥೆಯ ಎಲ್ಲ ಉಪನ್ಯಾಸಕರ ಪರಿಶ್ರಮವಿದೆ. ಪ್ರಸ್ತುತ 2024ರಲ್ಲಿ ನಮ್ಮ ಸಂಸ್ಥೆಯಿಂದ 180ಕ್ಕೂ ಹೆಚ್ಚು ವಿದ್ಯಾರ್ಥಿಗಳು ಮೆಡಿಕಲ್ ಸೀಟ್ ಗಿಟ್ಟಿಸಿಕೊಳ್ಳಲಿದ್ದಾರೆ ಮತ್ತು ಬರುವ ವರ್ಷದಲ್ಲಿ ಮುದ್ದೇಬಿಹಾಳ್ ಪಟ್ಟಣದಲ್ಲಿ ಸೈನ್ಸ್ ಪಿಯು ಕಾಲೇಜು ಆರಂಭದ ಜೊತೆಗೆ ಐಎಎಸ್ ಕೆಎಎಸ್ ಟ್ರೈನಿಂಗ್ ಸೆಂಟರ್ ಆರಂಭಿಸುತ್ತೇವೆ ಮತ್ತು ನೀಟ್ ಅಕಾಡೆಮಿಯ ಹಾಗೆ ಆಕ್ಸ್ಫರ್ಡ್ IT ಪ್ರಾರಂಭವಾಗಲಿದೆ. ನಮ್ಮ ಸಂಸ್ಥೆಯಲ್ಲಿ ವಿದ್ಯಾರ್ಥಿಗಳಿಗೆ ಶಿಕ್ಷಣದ ಜೊತೆ ಸಂಸ್ಕಾರವನ್ನ ಕಲಿಸಲಾಗುತ್ತದೆ ಮತ್ತು ಬಡ ಪ್ರತಿಭಾವಂತ ವಿದ್ಯಾರ್ಥಿಗಳಿಗೆ ಊಟ, ವಸತಿ ಸಹಿತ ಉಚಿತ ಶಿಕ್ಷಣವನ್ನ ನೀಡಲಾಗುತ್ತದೆ ಎಂದರು.
ನೀವು ಕೇಳ್ಬೋದು, ಏನ್ ಕೇಳ್ಬೋದು, ಏನ್ ಸರ್ ಇಷ್ಟು 2,500 ವಿದ್ಯಾರ್ಥಿಗಳು ನಿಮ್ಮ ಸಂಸ್ಥೆಗೆ ಯಾಕೆ ಬಂದ್ರು ಅಂತ ಕೇಳ್ಬೋದು. ಅದಕ್ಕೆ ಒಂದೇ ಕಾರಣ ಏನಂದ್ರೆ ಅದು ರಿಸಲ್ಟ್. ಅದು ಯಾವ ರಿಸಲ್ಟ್ ಅಂದ್ರೆ, ಈಗ ಒಂದು 10 ನಿಮಿಷ ಮುಂಚೆ ಸರಿಸುಮಾರು ಒಂದು 80ರಿಂದ 90 ವಿದ್ಯಾರ್ಥಿಗಳು ನಿಮ್ ಕಣ್ಣು ಮುಂದೆ ಸನ್ಮಾನಿತಗೊಂಡ್ರು. ಸರಿಸುಮಾರು ಕಳೆದ ವರ್ಷ ನಮ್ಮ ಸಂಸ್ಥೆಯಿಂದ 156 ವಿದ್ಯಾರ್ಥಿಗಳು ಮೆಡಿಕಲ್ ಆಯ್ಕೆ ಆಗಿದ್ದಾರೆ. ಅದಕ್ಕಿಂತ ಮುಂಚೆ 2022 146, ಅದಕ್ಕಿಂತ ಮುಂಚೆ 145, ಅದಕ್ಕಿಂತ ಮುಂಚೆ 143, ಅದಕ್ಕಿಂತ ಮುಂಚೆ 83, 48 ಈ ತರ ಇತ್ತು. ಪ್ರತಿ ವರ್ಷವೂ ನಮ್ಮ ಕಾಲೇಜಿನ ನೀಟ್ ಗ್ರಾಫು ಏರ್ಕೊಂತ ಬರ್ತಾ ಇದೆ. ಯಾಕೆ ಏರ್ಕೊಂತ ಎಲ್ಲರೂ ಕೇಳ್ಬೋದು, ಏನಪ್ಪಾ ಒಂದು ಆಲ್ರೆಡಿ ಬ್ರಾ ಸರ್ ಹೇಳಿದ್ರು, ಒಂದು ಕುಗ್ರಾಮ ನಾಗರಬೆಟ್ಟದಲ್ಲಿ ಪಾಟೀಲ್ ಸರ್ ಒಂದು ಕಾಲೇಜನ್ನು ಓಪನ್ ಮಾಡಿದ್ರು. ಇಷ್ಟು ಮೆಡಿಕಲ್ ಸೀಟ್ ಹೆಂಗ್ ಕೊಡ್ತಾರೆ ಅಂದ್ರೆ ಎಲ್ಲೆಲ್ಲೋ ಇಷ್ಟು ಹುಬ್ಬಳ್ಳಿ, ಧಾರವಾಡ ಇರುವಂತ ಎಲ್ಲಾ ಪ್ರತಿಷ್ಠಿತ ಕಾಲೇಜುಗಳು ಚಿಂತೆ ಮಾಡ್ತಾರೆ, ಬಳಸಕ ಚಿಂತೆ ಮಾಡ್ತಾರೆ ಸರ್. ಸಾವಿರ ಚೋ ಕಡ್ದಂಗೆ ಇರ್ತೈತೆ ಅವ್ರಿಗೆ. ಹೆಂಗ ಕೊಡ್ತಾರಪ್ಪ 156 ಮೆಡಿಕಲ್ ಇವರು ಆಕ್ಸ್ಫರ್ಡ್ ಪಾಟೀಲ್ ಸರ್ ಹೆಂಗ್ ಕೊಡ್ತಾರಂತ. ಮೇನು ಮೇನ್ ಪಿಲ್ಲರ್ ಅಂದ್ರೆ ಪಾಟೀಲ್ ಸರ್. ನಮ್ಮ ತಂದೆ ನಾವು ಹೇಳಕತ್ತಿಲ್ಲ, ಈ ಮುಖಾಂತರ ನಾನು ಹೇಳ್ಬೇಕಾಗಿದ್ದು ನಾನು ಹೇಳಕತ್ತೀನಿ. ಯಾಕಂದ್ರೆ ಅವ್ರ ಸೆಕೆಂಡ್ ಲೆಕ್ಚರ್ಸ್, ಪ್ರತಿಯೊಬ್ಬ ಲೆಕ್ಚರ್ನು ಕೆಲಸ ನಂದು, ಮಕ್ಕಳು ನಮ್ದು ಅಂತ ಕೆಲಸ ಮಾಡ್ತಾರೆ. ಪ್ರತಿಯೊಬ್ಬನು ಬೆಂಚ್ ಟು ಬೆಂಚ್ ಹೋಗಿ ಯಾವ ವಿದ್ಯಾರ್ಥಿ ಏನ್ ಮಾಡಿದ್ದಾನೆ, ಇನ್ನು ಮಾರ್ಕ್ಸ್ ಒಳಗೆ ಏನ್ ಇಂಪ್ರೂವ್ಮೆಂಟ್ ಮಾಡಬೇಕು, ಅದನ್ನ ಪ್ರತಿಯೊಬ್ಬ ಲೆಕ್ಚರ್ನು ಗಮನಿಸ್ತಾನೆ. ಅದ್ರ ಜೊತೆಗೆ ನಾನ್ ಟೀಚಿಂಗ್ ಸ್ಟಾಫ್ ಕೆಲಸ ಏನಂದ್ರೆ ಪ್ರತಿಯೊಬ್ಬ ವಿದ್ಯಾರ್ಥಿನ ಹಿಡಿತಾರೆ, ಯಾವ ಹುಡುಗ ಏನ್ ಮಾಡ್ತಾ ಇದ್ದಾರೆ ಏನಿಲ್ಲ ಅವ್ನು ಗಮನಿಸ್ತಾರೆ. ಅದಕ್ಕೋಸ್ಕರ 156 ಮೆಡಿಕಲ್ ಬಂದು ಇದರಿಂದ ದೊಡ್ಡದೇನು ಚಾಲೆಂಜ್ ಏನಿಲ್ಲ. ಮುಖಾಂತರ ಹೇಳ್ತೀನಿ, ಬರುವ ವರ್ಷ 2023-24 180ಕ್ಕಿಂತ ಹೆಚ್ಚು ಮೆಡಿಕಲ್ ಸೀಟನ್ನ ಕೊಟ್ಟೇ ಕೊಡ್ತೀವಿ. ಅದ್ರ ಜೊತೆಗೆ ನಮ್ದು ಮುಂದೆ ಯೋಜನೆಗಳಿದಾವೆ. ನಮ್ಮ Oxford Patil's group of institution ಯೋಜನೆಗಳು. ಏನು ಯೋಜನೆ ಅಂದ್ರೆ, ಈ ಬರುವ ವರ್ಷ ಪ್ರಸಕ್ತ ವರ್ಷ 2024-25 ಮುದ್ದೇಬಿಹಾಳದಲ್ಲಿ ಕಾಲೇಜನ್ನು ಓಪನ್ ಮಾಡ್ತಾ ಇದೀವಿ ನಾವು. ಅದು Oxford Patil PU science college Muddebihal. ಅದ್ರ ಜೊತೆಗೆ ಕೆಲವೊಂದಿಷ್ಟು ವಿದ್ಯಾರ್ಥಿಗಳು ಏನಾಗಿತ್ತು ಅಂದ್ರೆ, ಒಂದು 100ರಷ್ಟು ವಿದ್ಯಾರ್ಥಿಗಳು ಅಲ್ಲಿ ಸರಿ ಸುಮಾರು 15-20 ಜನ ವಿದ್ಯಾರ್ಥಿಗಳು ಮೆಡಿಕಲ್ ಬೇಕಾಗ್ತಾರೆ. ಅದ್ರ ಜೊತೆಗೆ 15-20 ವಿದ್ಯಾರ್ಥಿಗಳು ಇಂಜಿನಿಯರ್ ಸೆಲೆಕ್ಟ್ ಆಗ್ತಾರೆ. ಕೆಲವೊಂದಿಷ್ಟು ವಿದ್ಯಾರ್ಥಿಗಳು BSc agri ಮಾಡ್ತಾರೆ. ಇನ್ನು ಕೆಲವಷ್ಟು ವಿದ್ಯಾರ್ಥಿಗಳು ಕಾಂಪಿಟೇಟಿವ್ ಹೋಗ್ತಾರೆ. ಬರುವಂತಹ ದಿನಗಳಲ್ಲಿ ಮುದ್ದೇಬಿಹಾಳದಲ್ಲಿ ನಾವು IAS ಮತ್ತು KAS training ಅನ್ನ ಓಪನ್ ಮಾಡ್ತಾ ಇದ್ದೀವಿ. IAS ಮತ್ತು KAS training open ಮಾಡ್ತಾ ಇದ್ದೀವಿ. ಅದ್ರ ಜೊತೆಗೆ ಆಲ್ರೆಡಿ ಈ ನಮ್ಮ ಮೇನ್ ಬ್ರಾಂಚ್ ಅಲ್ಲಿ ಈಗ ಯಾವ ತರ ನಮ್ದು ನೀಟ್ ಅಕಾಡೆಮಿ ಅಂತ ಇದೆಯಲ್ಲ, ಅದೇ ರೀತಿಯಾಗಿ ಬರುವ ವರ್ಷ ಆಕ್ಸ್ಫರ್ಡ್ IIT ಅಂತ ಓಪನ್ ಮಾಡ್ತೀವಿ. ಅಂದ್ರೆ ಒಂದು ಸಪರೇಟ್ ಬ್ರಾಂಚ್ ಅನ್ನು ಓಪನ್ ಮಾಡ್ತೀವಿ. 671 ವರ್ಷದಿಂದ ಬಸವನಗೌಡ ಬಿರಾದರ್ನು ನಮ್ಮ ಸಂಸ್ಥೆಯಲ್ಲಿ ಓದಿದ್ದು. ಡೌಟ್ ಬರೋ, ಏನ್ ಸರ್ 670 ಅಂತ ಹೆಂಗ್ ಬಂತು ಅಂದ್ರೆ, ಅವ್ರಿಗೆ ಕೊಟ್ಟಿರುವಂತ IIT foundation. ಅಂದ್ರೆ 6th, 7th, 8th, 9th, 10th ಇದ್ದಾಗ ಅವರಿಗೆ ನಾವೇನ್ ಮಾಡ್ತೀವಿ ಅಂದ್ರೆ, ಒಂದು ಒಳ್ಳೆ ಮಟೀರಿಯಲ್ ಸೆಲೆಕ್ಟ್ ಮಾಡಿ ಫಸ್ಟ್ PUC ಮತ್ತು ಸೆಕೆಂಡ್ PUC science ಮತ್ತು ಮ್ಯಾಥಮೆಟಿಕ್ಸ್ ಅನ್ನ ಅವ್ರು ಯಾವಾಗ ಹೈಸ್ಕೂಲ್ ಇರ್ತಾರಲ್ಲ ಅವಾಗೆಲ್ಲ ಮುಗಿಸ್ಕೊಡ್ತೀವಿ ಅವ್ರಿಗೆ. ಅದಕ್ಕೆ ಒಳ್ಳೆ ರ್ಯಾಂಕ್ ಬರ್ತೈತೆ. ಅದ್ರ ಜೊತೆಗೆ ನಮ್ಮ ಕಾಲೇಜಲ್ಲಿ ಓನ್ಲಿ ನಾವು ಅವ್ರಿಗೆ ಎಜುಕೇಶನ್ ಕೊಡಂಗಿಲ್ಲ. ನಾವೆಲ್ಲ ವಿದ್ಯಾರ್ಥಿಗಳು ಅವ್ರ ಜೊತೆ ನಾವು ಸಂಸ್ಕಾರನ ಹೇಳ್ಕೊಡ್ತೀವಿ, ಯಾವ ರೀತಿ ಇರ್ಬೇಕು. ನಮ್ಮ ಕಾಲೇಜಲ್ಲಿ ಒಂದು ವರ್ಷ ಅಥವಾ 2 ವರ್ಷ ಇರ್ಬೋದು, 3 ವರ್ಷ ಇರ್ಬೋದು. ನಮ್ಮ ಕಾಲೇಜ್ ಬಿಟ್ಟು ಹೋದ್ಮೇಲೆ ನಮ್ಮ ಸಂಸ್ಥೆಯಲ್ಲಿ ನಾವು ಏನ್ ಕಲಿಸಿರ್ತೀವಲ್ಲ ಅದನ್ನ ಮುಂದೆ ಕಂಟಿನ್ಯೂ ಮಾಡ್ಕೊಂತ ಹೋಗ್ಬೇಕು.
ಮುಖ್ಯ ಅತಿಥಿಗಳಾಗಿದ್ದ ಮಲ್ಲಿಕಾರ್ಜುನ್ ಬೆಳಗಲ್, ಸಂಗಮೇಶ್ ಹೂಗಾರ್, ನಾಗೇಶ್ ಬಿರಾದಾರ್, ಸಂಗನಗೌಡ ಬಿರಾದಾರ್ ಮಾತನಾಡಿ, ಹಳ್ಳಿಗಾಡು ಬಡ ಪ್ರದೇಶಗಳಿಂದ ಬಂದ ವಿದ್ಯಾರ್ಥಿಗಳು ಉಚಿತ ಶಿಕ್ಷಣವನ್ನ ಈ ಸಂಸ್ಥೆಯಲ್ಲಿ ಕಲಿತು ಇಂದು ಡಾಕ್ಟರ್ ಆಗಿದ್ದಾರೆ. ಇದಕ್ಕೆ ಕಾರಣ ಅವರ ಏಕಾಗ್ರತೆಯ ಓದು, ಉತ್ತಮ ಶಿಕ್ಷಣವಾಗಿದೆ. ಆ ಉತ್ತಮ ಶಿಕ್ಷಣ ಆಕ್ಸ್ಫರ್ಡ್ ಪಾಟೀಲ್ ಶಿಕ್ಷಣ ಸಂಸ್ಥೆ ನೀಡಿದೆ. ಈ ವರ್ಷ 156 ವೈದ್ಯಕೀಯ ವಿದ್ಯಾರ್ಥಿಗಳು ಇಲ್ಲಿಂದ ಹೋಗಿದ್ದಾರೆ. ಇಲ್ಲಿ IIT, neat, CET ಮುಂತಾದ ಉನ್ನತ ತರಬೇತಿಯನ್ನ ನೀಡಲಾಗುತ್ತದೆ. ಕಳೆದ 3 ವರ್ಷಗಳಲ್ಲಿ ಈ ಸಂಸ್ಥೆಯ ಫಲಿತಾಂಶ ರಾಜ್ಯ ಮಟ್ಟದಲ್ಲಿ ಸದ್ದು ಮಾಡುತ್ತಿದೆ. ಇಂತಹ ಉತ್ತಮ ಶಿಕ್ಷಣ ಸಂಸ್ಥೆಯಲ್ಲಿ ಕಲಿತ ಮಕ್ಕಳು ಜೀವನದಲ್ಲಿ ಸಾಧನೆಗಳನ್ನು ಮಾಡಲು ಸಾಧ್ಯವಿದೆ ಎಂದರು.
ಈ ನಾಶ ಆಗಿರ್ತಕ್ಕಂಥ ಪಾಟೀಲ್ ಸರ್ ಬಗ್ಗೆ ಎಷ್ಟು ಹೇಳಿದರೂ ಕಡಿಮೆನೆ. ಯಾಕೆಂದ್ರೆ ನಾವು ಇಲ್ಲಿವರೆಗೆ ನೋಡ್ತಕ್ಕಂಥ ಒಂದು ಸಂದರ್ಭಗಳನ್ನು ನೆನೆಸ್ಕೊಂಡ್ರೆ ದಕ್ಷಿಣ ಕರ್ನಾಟಕದಲ್ಲಿ ಹೆಚ್ಚು ವಿದ್ಯಾಸಂಸ್ಥೆಗಳು ಮೇಲೆದ್ದು ತಮ್ಮ ಉತ್ತರೋತ್ತರ ಮಹತ್ ಸಾಧನೆಯನ್ನ ಮಾಡಿರೋದನ್ನು ನಾವು ಕಂಡಿದ್ದೇವೆ. ಆದರೆ ಉತ್ತರ ಕರ್ನಾಟಕ ಅಂತ ಬಂದಾಗ ಬೆರಳೆಣಿಕೆಯಷ್ಟು ಸಂಸ್ಥೆಗಳು ಇಂದಿನ ಸ್ಪರ್ಧಾತ್ಮಕ ಯುಗಕ್ಕೆ ನಮ್ಮ ಮಕ್ಕಳನ್ನ ತಯಾರು ಮಾಡ್ತಕ್ಕಂಥ ಪಣ ತೊಟ್ಟು ಆ ನಿಟ್ಟಿನಲ್ಲಿ ಕೆಲಸ ಮಾಡ್ತಕ್ಕಂಥ ಸಾಧನೆ ಮಾಡಿರ್ತಕ್ಕಂಥ ಕೆಲವೇ ಕೆಲವು ಸಂಸ್ಥೆಗಳು. ಅದರಲ್ಲಿ ಬಹಳ ಹೆಮ್ಮೆಯಿಂದ ನಾನು ಹೇಳ್ತಾ ಇದ್ದೇನೆ, ನಮ್ಮ ನಾಗರಬೆಟ್ಟದ ಪಾಟೀಲ್ ಅವರ ಒಂದು ಆಕ್ಸ್ಫರ್ಡ್ PU college ಏನಿದೆ, ಒಂದು ಅತ್ಯುತ್ತಮ ಸಾಧನೆಯನ್ನ ಗೈತಕ್ಕಂತಹ ವೇದಿಕೆಯಾಗಿ ಇವತ್ತು ನಮ್ಮ ಮುದ್ದು ವಿದ್ಯಾರ್ಥಿನಿಯರಿಗೆ ಅದು ದಾರಿ ಮಾಡಿಕೊಟ್ಟಿದೆ ಎಂದು ಹೇಳಿದರೆ ತಪ್ಪಲಾಗಿಲ್ಲ.
ಅವಾಗ ಒಂದು ಮಾತನ್ನು ಹೇಳಿದ್ರು, ಬಹುತೇಕ ಅವರು ಬೋಧನೆ ಮಾಡಿಲ್ಲ, ಆದ್ರೆ ಬೋಧನೆ ಮಾಡಿರ್ತಕ್ಕಂಥ ಶಿಕ್ಷಕರಿಗಿಂತಲೂ ಕೂಡ ಮೇಲೆ ತಿಳಿದುಕೊಂಡು, ಮಕ್ಕಳ ಒಂದು ಮನೋಭಾವನೆಯನ್ನ ತಿಳಿದುಕೊಂಡು, ಸರ್ ಈ ವರ್ಷ ನಮ್ಮ ಮಗು 670 ಅಂಕ ಗಳಿಸ್ಕೋತಾನೆ ಅಂತಕ್ಕಂಥ ಮಾತನ್ನ ಹೇಳಿದ್ರು. ಕಳೆದ ವರ್ಷ Basanagouda Biradar, he has a get 670 marks in NEET. So ಅಂದ್ರೆ ಇಲ್ಲಿ ಪ್ರತಿಯೊಂದು ಮಗುವಿನಲ್ಲಿರ್ತಕ್ಕಂಥ ಜ್ಞಾನವನ್ನ, ಪ್ರತಿಭೆಯನ್ನ ಗುರುತಿಸ್ತಕ್ಕಂಥ ಕೆಲಸವನ್ನ ಪಾಟೀಲ್ ಸರ್ ಅವರು ಮಾಡ್ತಾರೆ. ಅಂತ ಒಂದು ಶಿಕ್ಷಣ ಸಂಸ್ಥೆ ಇದಾಗಿದೆ. ಈಗಾಗಲೇ ಅವ್ರು ಹೇಳಿದ್ರು, ಈ ವರ್ಷನೂ ಕೂಡ 60 ವಿದ್ಯಾರ್ಥಿಗಳಿಗೆ ಉಚಿತವಾಗಿರ್ತಕ್ಕಂಥ ಶಿಕ್ಷಣವನ್ನ ಈ ಒಂದು ಸಂಸ್ಥೆ ಕೊಡ್ತಾ ಇದೆ. ಅದಕ್ಕಾಗಿ ಇಂಥ ಒಂದು ಸಂಸ್ಥೆ ಇದು ಬಡ ಮಕ್ಕಳಿಗೆ ಇರ್ತಕ್ಕಂಥ, ಬಡತನದಲ್ಲಿ ಪ್ರತಿಭೆಯನ್ನ ಅರಳಿಸ್ಲಿಕ್ಕೆ ಇರ್ತಕ್ಕಂಥ ಒಂದು ಸಂಸ್ಥೆ ಯಾವ್ದಾದ್ರು ರಾಜ್ಯದಲ್ಲಿ ಇತ್ತು ಅಂತಂದ್ರೆ ಅದು ಆಕ್ಸ್ಫರ್ಡ್ ಪಾಟೀಲ್ ಸರ್ ಅವರ, MS Patil sir ಅವರ ಈ ಒಂದು ಸಂಸ್ಥೆ ಅಂದ್ರೆ ತಪ್ಪಾಗ್ಲಿಕ್ಕಿಲ್ಲ.
ಕಾಲೇಜಿನ ಪ್ರಿನ್ಸಿಪಾಲ್ರಾಗಿ ವಿಚಾರ ಮಾಡಿದಾಗ ನನಗೆ ಆ ಪ್ರವೇಶ ಪಡಿತಕ್ಕಂಥದ್ದು ಕಷ್ಟದಾಯಕ ಆಗಿತ್ತು. ತದನಂತರ ನಾನು ಪಾಟೀಲ್ ಸರ್ ಹತ್ತಿರ ಬಂದೆ. ನಾನು ಪ್ರವೇಶ ಪಡಿಕಂತ ಇಚ್ಛೆ ಪಟ್ಟಂತ ಸಂದರ್ಭ, ಯಾಕೆ ಇಲ್ಲೇ ಇದ್ದ ನಮ್ಮ ಹುಡುಗ SLCಯಲ್ಲೇ ಇದ್ದ, ಇದೇ ಸಂಸ್ಥೆಯಲ್ಲಿ ಅಧ್ಯಯನ ಮಾಡಿದ್ದ. ಆದರೂ ಕೂಡ ಸುಮ್ಮನೆ ಹೊರಗಡೆ ಕೇಳ್ಕೊಂಡು ಪ್ರವೇಶ ಮಾಡುವಂತ ಇಲ್ಲೇ ಗ್ಯಾರಂಟಿ ಇತ್ತು. ಸುಮ್ಮನೆ ಸುತ್ತಾಡಿ ಬರಬೇಕು ಅನ್ನತಕ್ಕಂಥ ಒಂದು ಹಂಬಲದಿಂದ ನಾನು ಆ ಕಡೆ ಈ ಕಡೆ ಹೋದಂತ ಸಂದರ್ಭ ಬಹುಸಂಖ್ಯಾತ ಶಿಕ್ಷಣ ಸಂಸ್ಥೆಗಳಿರ್ತಕ್ಕಂಥ ಫೀ ಸ್ಟ್ರಕ್ಚರ್ ನೋಡಿದಾಗ ನನಗೂ ಕೂಡ ಅದು ನೆನಪತಕ್ಕಂಥ ಸಂದರ್ಭ ಇರಲಿಲ್ಲ. ಈ ಶಿಕ್ಷಣ ಸಂಸ್ಥೆಯಲ್ಲಿ ಇರ್ತಕ್ಕಂಥ ವ್ಯವಸ್ಥೆ ಅಂತದ್ದು ಅಂತಂದ್ರ ಅತ್ಯಂತ ಕಡುಬಡವ ರೈತಾಪಿ ವರ್ಗ, ಬಡ ಪ್ರತಿಭಾನ್ವಿತ ವಿದ್ಯಾರ್ಥಿಗಳಿಗೆ ಮಣಿಯನ್ನು ಹಾಕ್ತಕ್ಕಂಥ ಸಂಸ್ಥೆ ಇದು. ಯಾಕೆ ಅಂತಂದ್ರ ಬಡ ವಿದ್ಯಾರ್ಥಿಗಳಿಗೆ ಕಲಿತಕ್ಕಂಥದ್ದು ಗಗನ ಕುಸುಮವಾಗಿರ್ತಕ್ಕಂಥದ್ದು. ಶಿಕ್ಷಣ ಸಹಜವಾಗಿ ನಮ್ಮ ಹತ್ರ ಇದ್ದೇ ಇರ್ತಿದೆ, ಸರಸ್ವತಿ ಇರಂಗಿಲ್ಲ. ಆ ಸರಸ್ವತಿ ಇರದಿದ್ದರೂ ಕೂಡ ಈ ಒಂದು ಶಿಕ್ಷಣ ಸಂಸ್ಥೆ ನಮಗೆ ಒಳ್ಳೆಯ ಶಿಕ್ಷಣ ಸಂಸ್ಥೆಯನ್ನು ಕೊಟ್ಟಿದೆ ಅನ್ನತಕ್ಕಂಥ ವಿಚಾರವನ್ನು ಪ್ರಸ್ತಾಪ ಮಾಡ್ಬೋದು. ಬರೀ ನನ್ನ ಮಗನ ಅಷ್ಟೇ ಹೇಳ್ತಾ ಇಲ್ಲ ನಾನು. ನಾನು ಇಲ್ಲಿ ಬರೋಕ್ಕಿಂತ ಮುಂಚಿತವಾಗಿ ಒಂದು BO ಆಫೀಸ್ನಿಂದ ಕಾಲ್ ಬರ್ತೀನಿ ನನಗೆ.
ಅವನ ಹೆಸರು ಕೂಡ ಹೇಳ್ತೀನಿ ನಾನು. ಅವ್ರ ತಾಯಿ ದೂದೇಳಿ ಮಾಡ್ತಾಳ ಇವತ್ತಿಗೂ ಕೂಡ. ಎಲ್ಲಿ? ಬಿಜಾಪುರದ ಮುದ್ದೇಬಿಹಾಳದ ಒಂದು ಮಾರ್ಕೆಟ್ನಲ್ಲಿ. ಅವನ ಹೆಸರ ರಾಜು ಬಿಜಾಪುರ್. ಇವತ್ತಿಗೂ ಕೂಡ ನಾನು ನೆನೆಸ್ಕೋತೀನಿ ನಾವು. ಯಾಕೆ ಅಂತಂದ್ರ ಆ ವಿದ್ಯಾರ್ಥಿಯ ತಾಯಿ ದೂದಿಹಳ್ಳಿ ಮಾಡ್ತಾಳ, ತಂದೆ ಯಾವುದೇ ಕೆಲಸ ಮಾಡ್ತಾ ಇಲ್ಲ. ಅಂಥ ವಿದ್ಯಾರ್ಥಿಯನ್ನ ನಾವು ಮತ್ತು ಹೂಗಾರ್ ಸರ್ ಕರ್ಕೊಂಡು ಪಾಟೀಲ್ ಸರ್ ಹೋದಂತ ಸಂದರ್ಭ ಒಂದೇ ಮಾತಿಗೆ ಪಾಟೀಲ್ ಸರ್ ಒಪ್ಪಿದ್ರು. ಇವತ್ತಿಗೆ ಅವ ಡಾಕ್ಟರ್ ಆಗಿ ಸೇವೆ ಸಲ್ಲಿಸ್ತಾನೆ. ಇಂಥ ಒಂದು ಉದಾಹರಣೆ ಅಲ್ಲೇ, ಒಂದೇ ಉದಾಹರಣೆ ಅಲ್ಲ, ಸಾಕಷ್ಟು ಉದಾಹರಣೆಗಳದಾವು. ಇಸ್ಮಾಯಿಲ್ ಸರ್ ಇದ್ರು. ಇಸ್ಮಾಯಿಲ್ ಸರ್ ಹೇಳಿದ್ರು, ಇಸ್ಮಾಯಿಲ್ ಸರ ಇಂತಿಂತ ಹುಡುಗದನ, ಅವ್ನ ಎಲ್ಲೆಲ್ಲ ಪತ್ತೆ ಹಚ್ಚ್ರಿ, ಅವ್ನ್ ಕರ್ಕೊಂಡ್ ಬರ್ನಮಲ್ಲಿ ಅಂದ್ರು. ತಕ್ಷಣವೇ ಪಾಟೀಲ್ ಸರ್ ಹೇಳಿದ ತಕ್ಷಣವೇ ನಮ್ಮ ಇಸ್ಮಾಯಿಲ್ ಸರ್ ತಾಳಿಕೋಟಿಗೆ ಹೋದ್ರು, ಅವ್ನ ಮನೆಗೆ ಹೋದ್ರು. ಮನೆಗೆ ಗುಡಿಸ್ಲ, ಗುಡಿಸ್ಲಿ ಕೀಲಿ ಇತ್ತು. ಪಕ್ಕದ ಮನೆಯವ್ರಿಗೆ ಕೇಳಿದಾಗ ಅವ್ರು ಹೇಳಿದ್ರು, ಇಲ್ಲಿ ಇಂತಿಂತ ಸ್ಥಳದಾಗ ಆ ತಾಯಿ ಗೌಂಡಿ ಕೈ ತರ ಕೆಲಸ ಮಾಡಕ್ ಹೋಗಿದ್ದಾಳ ಅಂತ. ಆ ಗೌಂಡಿ ಹುಡ್ಕೊಂಡು ಇವ್ರು ಹೋದ್ರು, ಇಸ್ಮಾಯಿಲ್ ಸರ್ ಹೋದ್ರು. ಹೋದಂತ ಸಂದರ್ಭ ತಾಯಿ ಕೂಲಿ ಕಾರ್ಮಿಕ ಕೆಲಸ ಮಾಡ್ತಾ ಇದ್ಲು, ಮಗು ಏನ್ ಮಾಡ್ತಿದ್ದ, ಆಕೆಗೆ ಸಹಾಯ ಮಾಡ್ತಿದ್ದ. ಸರ್ ಹೋಗಿ ಭೇಟಿಯಾದಂತ ಸಂದರ್ಭ, ಇಲ್ಲ ನಮ್ಮ ದುಡಿತಕ್ಕಂತ ಸಂದರ್ಭ ಇದೆ, ದುಡಿಲಿಲ್ಲ ಅನ್ನ ಸಿಗ್ತಾ ಇಲ್ಲ ನಮಗೆ ಅಂದ ತಕ್ಷಣ ಇಸ್ಮಾಯಿಲ್ ಸರ್ ಪಾಟೀಲ್ ಸರ್ ಕಾಲ್ ಮಾಡಿದ್ರು, ಇಂತಿಂತ ಪರಿಸ್ಥಿತಿ ಇದೆ ಸರ, ಆ ಮಗು ಮತ್ತು ತಾಯಿ ದುಡಿಲಿಲ್ಲ ಅಂದ್ರೆ ಅನ್ನ ಸಿಗ್ತಾ ಇಲ್ಲ ಅವರಿಗೆ, ಹೇಗೆ ಮಾಡೋಣ ಅಂತ. ಏನಿಲ್ಲ, ಅವರಿಗೆ ಒಂದು ಪಾಕೆಟ್ ಅಕ್ಕಿ ಕೊಡಿಸಿ ಆ ವ್ಯಕ್ತಿ ಆ ಹುಡುಗನ ಕೂಲಿ ಒಂದು ವಾರಕ್ಕೆ ಎಷ್ಟು ಬರ್ತದ ಆ ಕೂಲಿ ಕೊಟ್ಟು ಆ ಹುಡುಗನ ಕರ್ಕೊಂಡ್ ಬಂದೀವಿ ನಾವು ಇಲ್ಲಿ. ಬರೀ ಕರ್ಕೊಂಡ್ ಬಂದದ್ದು ಮಹತ್ವ ಅಲ್ಲ, ಕರ್ಕೊಂಡ್ ಬಂದ ನಂತರ ಆ ಹುಡುಗ ಮೆಡಿಕಲ್ ಸೀಟ್ ಕಟ್ಟಿಸ್ಕೊಂಡ. ಇದಕ್ಕಿಂತ ಹೆಮ್ಮೆ ಯಾವ್ದು ಬೇಕು ನಮ್ಗೆ? ಇವು ಸಣ್ಣ ಪುಟ್ಟ ಉದಾಹರಣೆ ಹೇಳ್ತಾ ಇದ್ದೀನಿ ನಾನು. ಇಂಥ ಹತ್ತು ಹಲವಾರು ಉದಾಹರಣೆಗಳು ಈ ಸಂಸ್ಥೆಯಲ್ಲಿ ಅದಾವು. ತಾವುಗಳು ಕೂಡ ಬಡ ಪ್ರತಿಭಾನ್ವಿತ ವಿದ್ಯಾರ್ಥಿಗಳು ಯಾರಾದ್ರೂ ಇದ್ರ, ಬಡವರು ಬೇಕು, ನಿಜವಾಗಿ ಕೂಡ ಬಡವರು ಬೇಕು, ಪ್ರತಿಭಾನ್ವಿತ ಇರ್ಬೇಕು. ಅಂತ ವಿದ್ಯಾರ್ಥಿಗಳು ನೀವು ತಂದಿಲ್ಲಿ ನಮ್ಮ ಕೈಯಲ್ಲಿ ಕೊಟ್ರಿ ಅಂದ್ರ ನಮ್ಮ ಸಂಸ್ಥೆಯಿಂದ 1,50,000 ರೂಪಾಯಿ ಮೀಸಲಿಟ್ಟಿ ನಾವು. ಎದಕ್ಕೆ? ಬಡ ಪ್ರತಿಭಾನ್ವಿತ ವಿದ್ಯಾರ್ಥಿಗಳಿಗೆ ಸ್ಕಾಲರ್ಶಿಪ್ ಕೊಡೋಗೋಸ್ಕರ.
ಸಮಾರಂಭದಲ್ಲಿ ವೈದ್ಯಕೀಯ ವಿಭಾಗಕ್ಕೆ ಆಯ್ಕೆಯಾದ ಕಾಲೇಜಿನ ವಿದ್ಯಾರ್ಥಿಗಳನ್ನು ಸಂಸ್ಥೆಯ ಪರವಾಗಿ ಸನ್ಮಾನಿಸಿ ಗೌರವಿಸಲಾಯಿತು. ಈ ಸಂದರ್ಭದಲ್ಲಿ ಬೆಳಗಾವಿಯ ಉದಯ್ ಕುಮಾರ್ ಪಾಟೀಲ್, ಎಸ್.ಎಸ್. ಚಿತ್ತಾಪುರ್ ವೇದಿಕೆಯಲ್ಲಿದ್ದರು. ಅಮಿತ್ ಗೌಡ ಪಾಟೀಲ್, ಪರಶುರಾಮ್ ಹೂಗಾರ್, ರಾಜಶೇಖರ್ ಹಿರೇಮಠ, ಸುನಿಲ್ ನಾಯಕ್, ರಾಜಶೇಖರ್ ಹಿರೇಮಠ, ಗುರುರಾಜ್ ಕನ್ನೂರ್, ಮಹಾಂತೇಶ್ ಬಿರಾದರ್, ಇಸ್ಮಾಯಿಲ್ ಮನಿಯಾರ್, ಸಂದೀಪ್ ಘೋರ್ಪಡೆ, ಆನಂದ್ ನಾವಿ, ಮಂಜುನಾಥ್ ಮಂಕ್ನಿ, ರವಿ ನಾಯಕ್, ಆನಂದ್ ಜಲಗೇರಿ, ಪರಶುರಾಮ್ ಬಿಸ್ನಲ್ ಮುಂತಾದವರು ಭಾಗವಹಿಸಿದ್ದರು. ಸ್ವಾಗತವನ್ನ ಪರಶುರಾಮ್ ಹೂಗಾರ್, ಇಸ್ಮಾಯಿಲ್ ಮನಿಯಾರ್ ನಿರೂಪಿಸಿದರೆ ರೇವಣಸಿದ್ದಪ್ಪ ಚಲವಾದಿ ವಂದಿಸಿದರು. ಆಕ್ಸ್ಫರ್ಡ್ ಜೀನಿಯಸ್ ಅವಾರ್ಡ್ ಪರೀಕ್ಷೆಯಲ್ಲಿ ವಿವಿಧ ಜಿಲ್ಲೆ ತಾಲೂಕುಗಳಿಂದ ಒಟ್ಟು 2500 ವಿದ್ಯಾರ್ಥಿಗಳು ಪರೀಕ್ಷೆಯನ್ನ ಬರೆದರು. ಆಕ್ಸ್ಫರ್ಡ್ ಜೀನಿಯಸ್ ಅವಾರ್ಡ್ ವಿಜೇತರು: ಪ್ರಥಮ ಅಭಿಷೇಕ್ ಹಾದಲ್ ಸಂಘ, ದ್ವಿತೀಯ ಶ್ರೀಹರಿ ರೆಡ್ಡಿ, ತೃತೀಯ ಸಿದ್ಧಾರ್ಥ್ ಕಡಿ, ನಾಲ್ಕನೆಯ ಸ್ಥಾನ ಸಚಿತ್ ಕುಂದಗೋಳ್, ಐದನೆಯ ಬಹುಮಾನ ಸಹನಾ ಬೆನ್ನಿ, ರವಿ ಸರಗನಾಚಾರಿ, ಭರತ್ ಮಡಕೇಶ್ವರ್ ಮತ್ತು ಆದಿತ್ಯ ಐಹೊಳೆ. ಇದರೊಂದಿಗೆ ಐದು ವಿದ್ಯಾರ್ಥಿಗಳಿಗೆ ಸಮಾಧಾನಕರ ಬಹುಮಾನವನ್ನು ನೀಡಲಾಯಿತು.
ಮೊದಲ 10 ಸ್ಥಾನ ಪಡೆದ ವಿದ್ಯಾರ್ಥಿಗಳಿಗೆ ಕ್ರಮವಾಗಿ 70,000, ಶಿಷ್ಯವೇತನ ಸೇರಿ 2,40,000, 50,000 ನಗದು, ಶಿಷ್ಯವೇತನ ಸೇರಿ ಒಟ್ಟು 2,20,000, 30,000 ನಗದು, ಶಿಷ್ಯವೇತನ ಸೇರಿ ಒಟ್ಟು 2 ಲಕ್ಷ ರೂಪಾಯಿ, 15,000 ನಗದು, ಶಿಷ್ಯವೇತನ ಸೇರಿ ಒಟ್ಟು 1,85,000, 5,000 ನಗದು, ಶಿಷ್ಯವೇತನ ಸೇರಿ ಒಟ್ಟು 1,75,000 ಮತ್ತು ಸಮಾಧಾನಕರ ಬಹುಮಾನ ಪಡೆದ ಐದು ವಿದ್ಯಾರ್ಥಿಗಳಿಗೆ ನಗದು 2,000, ಶಿಷ್ಯವೇತನ ಸೇರಿ ಒಟ್ಟು 1,70,000. ಅತಿ ಹೆಚ್ಚು ಅಂಕಗಳನ್ನು ಗಳಿಸಿದ ಮೊದಲ 60 ವಿದ್ಯಾರ್ಥಿಗಳಿಗೆ ಇದೇ ಕಾಲೇಜಿನಲ್ಲಿ ಪ್ರಥಮ ವರ್ಷ ಪ್ರವೇಶ ಪಡೆದರೆ ವಾರ್ಷಿಕ ತಲಾ 1,70,000 ಶಿಷ್ಯವೇತನ ಹಾಗೂ ಸಂಪೂರ್ಣ ಉಚಿತ ಶಿಕ್ಷಣವನ್ನ ನೀಡಲಾಗುತ್ತದೆ.
ನಾ ಅಖಿಲೇಶ್ ಅಂತ್ರಿ, ಬಿಜಾಪುರ್ BM Patil ಸ್ಕೂಲ್ದಿಂದ ಬಂದೇನ್ರಿ. ಈ ವರ್ಷ 10th ಮುಗಿದ್ಮ್ಯಾಗ ಯಾವ ಕಾಲೇಜಿಗೆ ಹಚ್ಬೇಕನ್ನೋದು ಗೊತ್ತಾಗ್ತಿದ್ದಿಲ್ಲ. ಅವಾಗ ಈ ಆಕ್ಸ್ಫರ್ಡ್ ಜೀನಿಯಸ್ ಒಂದು ಸಂಸ್ಥೆ ಅದ, ಅದರದ್ದು ಒಂದು ಫಂಕ್ಷನ್ ನಡೆದ ಅಂತ ಗೊತ್ತಾಯ್ತು ರೀ. ಅವಾಗ ಇಲ್ಲಿ ಬಂದು ಟೆಸ್ಟ್ ಸಂಬಂಧ ಒಂದು ತಿಂಗಳು ಪ್ರಿಪೇರ್ ಮಾಡಿ ನಾನು ಓದಿದೆ. ಈಗ
ಫಸ್ಟ್ ಟೈಮ್ ಬಂದಿದ್ದೆ,
ಫಸ್ಟ್ ಟೈಮ್ ಬಂದಿದ್ದೆ. ಅವಾಗ ನನಗೆ ಸ್ವಲ್ಪ ಟೈಮ್ ಲೇಟ್ ಆಯಿತು, ನಂಗೆ ಬಬಲ್ ಮಾಡೋದು ಗೊತ್ತಾಗಲಿಲ್ಲ. ಅದಕ್ಕಾಗಿ ಸೆಕೆಂಡ್ ಅಟೆಂಪ್ಟ್ ಇದ್ದಿದ್ದು ಒಂದು ನನಗೆ ಒಳ್ಳೆಯ ಅವಕಾಶವಾಯಿತು. ಕ್ವಶನ್ ಸ್ವಲ್ಪ ಹೈ ಲೆವೆಲ್ಲೇ ಅನಿಸ್ತು. ಅದು ಇರಲೇಬೇಕು ಅನಿಸುತ್ತದೆ, ಯಾಕಂದರೆ ಭಾಳಷ್ಟು ಜನ ಅಲ್ಲಿ ಸ್ವಲ್ಪ ಜನಗೆ ಚೂಸ್ ಮಾಡಿ ಪ್ರೈಸ್ ಕೊಡಬೇಕಂದ್ರೆ ಸ್ವಲ್ಪ ಕ್ವಶನ್ ಪೇಪರಿಂದ ಲೆವೆಲ್ ಇರಬೇಕು.
ನಾನು ರೇಖಾ ಅಂತೇಳಿ, ಅಖಿಲೇಶ್ ಮದರು. ನಾನು ಹೌಸ್ ವೈಫ್, ಏನು ಯಾವುದು ಹೌಸ್ ವೈಫ್, ಯಾವುದೇ ಥರ ಉದ್ಯೋಗ ಮಾಡಲ್ಲ. ಲಾಸ್ಟ್ ಟೈಮ್ ಇವನು CBSEದು ಈ ರೀತಿ ಎಕ್ಸಾಮ್ ಇತ್ತು. ಅವಾಗ ಬಂದಾಗ ಇವನು ಆ್ಯಕ್ಚುಲಿ 40 to 45 questions ಮಾಡಿದ್ದ. ಆದರೆ ಅದರಲ್ಲಿ ಇವನು ಬಬಲ್ ಒಂದು ಮಾಡಿರಲಿಲ್ಲ. ಇವನಿಗೆ ಎಲ್ಲ ಸಬ್ಜೆಕ್ಟಲ್ಲಿ 0 ಮಾರ್ಕ್ಸ್ ಬಂದಿತ್ತು. ಬಂದ ತಕ್ಷಣ ನಾನು ಆವಾಗ ಸ್ವಲ್ಪ ಬಬಲ್ ಮಾಡೋದು ಇವನಿಗೆ ಅದು ಸೈರನ್ ಮಾಡ್ತಾರಂದ್ರು, ಅದು ಅವ್ನಿಗೆ ಗೊತ್ತಾಗಲಿಲ್ಲ, ಮಾಡಲಿಲ್ಲ. ಇಲ್ಲಿ ಬಂದು ರಿಕ್ವೆಸ್ಟ್ ಮಾಡ್ಕೊಂಡೆ. ಅದು ಆ್ಯಕ್ಚುಲಿ ಹೆಮ್ಮೆ ಅನ್ಸೋದು, ಯಾಕಂದ್ರೆ ನಾವು ಕೇಳ್ಕೊಂಡು ಅಷ್ಟು ರಿಕ್ವೆಸ್ಟ್ ಮಾಡಿದ್ರೆ ಅವ್ರು ಕೊಡಲಿಲ್ಲ. ಯಾಕಂದ್ರೆ ಕ್ವಶನ್ ಅಂದ್ರೆ ಕ್ವಶನ್, ಅದು ಏನದು ಪದ್ಧತಿ ಮಾಡಿ ಏನು ಮಾಡ್ಬೇಕು ಅದನ್ನ ಅವ್ರು ಅದೇ ರೀತಿ ಮಾಡಿದ್ರು, ಅದಕ್ಕೆ ಅನುಕೂಲ ಮಾಡಿಕೊಡ್ಲಿಲ್ಲ.
India and I'm studying in SRN Veda School of Kalaburagi. I think that this paper was quite tough, but I felt that I had a new experience by cracking this and getting second prize. Now my main backbone was my parents and my teachers, and my brother was a huge supporter of me. He supported in my studies. So I would thank to my parents and teachers and all the staff members of Oxford. Thank you.
ಬೇರೆದವ್ರು ಏನು ಮಾಡ್ತಾರೆ, ಹೇಳ್ತಾರಂತ ಮಾಡ್ತಾರೆ. ನಾವೇ ಇವನ ಬಗ್ಗೆ ಮಾಡಿದ್ದೇವೆ ಸರ. ಇಲ್ಲಿ ಬೆಂಗಳೂರು ಯಲಹಂಕದಲ್ಲಿ 1 ಲಕ್ಷ ರೂಪಾಯಿ ಕ್ಯಾಶ್ ಪ್ರೈಸ್ ಅಂತ ಹೇಳಿದರು. ಎಕ್ಸಾಮ್ ಬರ್ಸ್ಕೊಂಡ್ ಬಂದಿದ್ದೀವಿ ರೀ. ಅವನದು ಫಸ್ಟ್, ಟಾಪ್ ಫಸ್ಟ್ ಅವನು.
ಟಾಪ್ ಅಲ್ಲಿ ಟಾಪ್ ಫಸ್ಟ್ ಬಂದಿದೆ sir. 1 lakh cash prize ಇತ್ತು, ಬಟ್ ಕೊಟ್ಟಿಲ್ಲ ಸರ್ ಇನ್ನಾದ್ರೂ ಅದು.
ಅವರು ಏನು ಮಾಡಿದ್ರು, ಇನ್ನೂ ಇವತ್ತಿಗಾದ್ರೂ 1 ಲಕ್ಷ ರೂಪಾಯಿ ಕೊಟ್ಟಿಲ್ಲ ಅವ್ರು.
ಓಕೆ, ಮಗನ ಸಾಧನೆ ಬಗ್ಗೆ ಹೇಳ್ರಿ.
ಮಗನೇ ಸಾಧನೆ ಅಂತಂದ್ರೆ ಸರ್, ಅವನು ಪ್ರತಿಯೊಂದು ಚಿಕ್ಕ ಚಿಕ್ಕದು ಏನೇ ಒಂದು ಏನೇ ಬರ್ಲಿಲ್ಲ ಅಂತಂದ್ರೆ ಅದು ಚಿಕ್ಕ ಚಿಕ್ಕದನ್ನು ಅವನು ಮಿಸ್ ಇದು ಮಾಡ್ತಿರ್ಲಿಲ್ಲ ಸರ್.
ಹ್ಞೂ, ಮಾಡ್ತಾನೆ ರೀ ಅವನು.
ಅಂದ್ರೆ ಹೋಗ್ಲಿ ಬಿಡು, ಬಂದಿಲ್ಲ ಅಂದ್ರೆ ಬಿಡು, ಹಿಂಗೆ ಏನು ಮಾಡ್ತಿರ್ಲಿಲ್ಲ. ಅದು ಯಾಕೆ ಮಿಸ್ಟೇಕ್ ಆಯ್ತು ನಂದು ಅಂತ ಅದು ಫಾಲೋ ಅಪ್ ಭಾಳ ಚೆನ್ನಾಗಿ ಮಾಡ್ತಾ ಇದ್ದ.
ಓಕೆ.
ಅದರಿಂದ ಇದು ಅವನಿಗೆ ಸಿಕ್ಕಿರ್ಬೋದು ಅವ್ನ ಸಕ್ಸಸ್ ಅಂತ ನನಗೆ ಅನಿಸುತ್ತೆ. ಮತ್ತು ಅವ್ನು ಎಕ್ಸಾಮ್ ಬರ್ದ್ಮೇಲೆ ಅಂತ ಭಾಳ ಟಫ್ ಇತ್ತಮ್ಮ ಪೇಪರು. ನಾ ಎಷ್ಟು ಭಾಳಷ್ಟು ಎಂಟ್ರೆನ್ಸ್ ಬರ್ದಿದ್ದಾನೆ ಸರ್. ಅಲ್ಲಿ ಕಲಬುರಗಿಯಲ್ಲಿ ಎಲ್ಲ ಕಾಲೇಜವ್ರು ಎಂಟ್ರೆನ್ಸ್ ತೊಗೊಂಡಿದ್ದಾನೆ. ಎಲ್ಲದಕ್ಕಿಂತ ಇದು ಪೇಪರ್ ಭಾಳ ಟಫ್ ಇತ್ತು ನನಗೆ ಅಂತ ಹೇಳ್ದ. ಆದ್ರೂ ನಾ ಮಾಡೀನಮ್ಮ, ಭಾಳ ಥಿಂಕ್ ಮಾಡಿ ಮಾಡೀನಿ ಅಂತ ಹೇಳ್ದ. ನೋಡಮ್ಮಮ್ಮ ಏನಾಗುತ್ತೆ ಅಂತೇಳಿ ವಿಚಾರ ಮಾಡಿದ್ವಿ. ಬಟ್ ಅವ್ನ ಏನು ಬಟ್ ಸ್ಟಾರ್ಟಿಂಗಿಂದ ಸರ್, ಇವನ್ ಈಗ ಎಕ್ಸಾಮ್ ಇದೆ ಅಂತ ಓದ್ತಾ ಇರಲಿಲ್ಲ. ಸ್ಟಾರ್ಟಿಂಗ್ 10th ಬಂದಾಗಿಂದ ಅವನು ಈ ದಿನ ಏನಾಗಬೇಕು ಅದು ಆಗಬೇಕು, ಅವ್ನ ಟೈಮ್ ಟೇಬಲ್ ಅವ್ನ ಮೈಂಡಲ್ಲೇ ಸೆಟ್ ಆಗಿರ್ತಿತ್ತು. ಅವನ ಸಕ್ಸಸ್ಸೇ ಕಾರಣ ಅವ್ನ ಹಾರ್ಡ್ ವರ್ಕು, ಅವ್ನ ಸಿಲಿ ಸಿಲಿ ಮಿಸ್ಟೇಕು ಇಗ್ನೋರ್ ಮಾಡೋದು ಇರೋದೇ ಕಾರಣ ಅಂತ ನಾನು ಹೇಳೋದು.